ಇದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋನಲ್ಲಿ ಏನಪ್ಪ ಮಾತಾಡೋಕೆ ಹೊಂಟಿದ್ದಪ್ಪ ಅಂದರೆ, ಹಲವಾರು ಜನ ಕೇಳಿದ್ರೆ ಬ್ರೋ ಅಕ್ಕಿ ಹಣ ಇನ್ನೂ ಬಂದಿಲ್ಲ, ಮತ್ತು ರೇಷನ್ ಕಾರ್ಡ್ದು ಹಣ ಬಂದಿಲ್ಲ, ಮತ್ತು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ರೆ, ಅದ್ರ ಬಗ್ಗೆನೇ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇವಾಗ ಹಲವಾರು ಜನದ ಕೂಡ ಪ್ರಾಬ್ಲಮ್ ಅದೇ ಆಗ್ತಾಯಿದೆ, ಅನ್ನಭಾಗ್ಯ ಹಣ ಬರ್ತಾಯಿಲ್ಲ, ಮತ್ತು ಗೃಹಲಕ್ಷ್ಮಿ ಹಣ ಬರ್ತಾಯಿಲ್ಲ. ಏನು ಪ್ರಾಬ್ಲಮ್ ಅಂತಂದರೆ ಮೇಲ್ಗಡೆಯಿಂದ ಸ್ವಲ್ಪ ಹಣ ತೊಂದರೆ ಆಗ್ತಾಯಿದೆ ಬಿಡುಗಡೆ ಮಾಡೋದಕ್ಕೆ. ಅದು ಯಾವ ರೀತಿಯಪ್ಪ ಅಂದರೆ, ಸ್ವಲ್ಪ ಡಿಸ್ಟಿಕ್ ಲೆವೆಲು ಬಿಡುಗಡೆ ಮಾಡ್ತಾಯಿದ್ದಾರೆ. ಇವಾಗ ಹಲವಾರು ಡಿಸ್ಟಿಕ್ನ ಬಿಡುಗಡೆ ಮಾಡಿದರೆ ಆಲ್ಮೋಸ್ಟ್ ಇನ್ನೊಂದು 2-3 ಡಿಸ್ಟಿಕ್ ಇದ್ದಾವೆ. ಬಟ್ ಇವಾಗ ಇಲ್ಲಿ ತನಕ ಕ್ಲಿಯರ್ ಆಗಿದೆ ಒಂದು 2-3 ಡೇಸ್ನಲ್ಲಿ. ಇವಾಗ 19ನೇ ತಾರೀಕಿಂದ ಹಲವಾರು ಜನದ್ದು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಎಲ್ಲ ಡಿಸ್ಟಿಕ್ಕು. ಇವಾಗ ಆಲ್ಮೋಸ್ಟ್ ಕ್ಲಿಯರ್ ಆಗಿರ್ಬೋದು ಅನಿಸುತ್ತೆ. ಬಟ್ ಇವಾಗ ಇನ್ನೊಂದು ಡಿಸ್ಟಿಕ್ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ಕೂಡ ಬರ್ಬೋದು, ಇವತ್ತು ಸಾಯಂಕಾಲ ಒಳಗೆ ಬಂದರೂ ಕೂಡ ಬರುತ್ತೆ. ಇವಾಗ ಹಲವಾರು ಜನ ಗುಲ್ಬರ್ಗ ಡಿಸ್ಟಿಕ್ನವ್ರು ನೋಡ್ತಾ ಇದ್ದರೆ ನೋಡ್ಕೊಳ್ಳಿ, 29ನೇ ಇದು ಸಾರಿ 19 ತಾರೀಕು ಫೆಬ್ರವರಿ ಅವತ್ತಿನ ದಿನವೇ ಅಮೌಂಟ್ನ ಬಿಡುಗಡೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಅಮೌಂಟ್ ಬಂದಿದೆ. ಬರೋರಿಗೆ 13 ತಾರೀಕೆ ಬಂದಿದೆ ಬಿಡುಗಡೆ ಅಮೌಂಟ್ನ, ಮತ್ತು ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯ ಹಣ ಕೂಡ ಗುಲ್ಬರ್ಗ ಡಿಸ್ಟಿಕ್ ಅವ್ರದ್ದು. ನಾನು ತೋರಿಸ್ಕೊಡ್ತೀನಿ ಹಿಸ್ಟ್ರಿ ಬೇಕಾದರೆ ನಿಮಗೆ ಓಪನ್ ಮಾಡಿ ಇವಾಗ ನೋಡಿ, ಲೈವ್ನಲ್ಲೇ ತೋರಿಸ್ಕೊಡ್ತೀನಿ ಬಿಡುಗಡೆ ಯಾವ ರೀತಿಯಾಗಿದೆ. ಇನ್ನೂ ಕೂಡ ಹಲವಾರು ಜನ ಬರ್ತಾ ಇಲ್ಲ, ಬರುತ್ತೆ, ವೇಟ್ ಮಾಡ್ಕೊಳ್ಳಿ. ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಅಂತ ಇದಾಗ್ತದೆ, ಸ್ವಲ್ಪ ಅಮೌಂಟ್ ಕಡಿಮೆ ಬರ್ತಾಯಿದೆ ನೋಡಿ. 2024 ನೋಡ್ತಾ ಬಂದರೆ ಇದು ಇದರಲ್ಲಿ ತೋರಿಸ್ತಾ ಇಲ್ಲ ಅನ್ನಭಾಗ್ಯ ಯೋಜನೆ ಅದು. ಬಟ್ ಇವಾಗ 19 ತಾರೀಕೆ ಬಂದಿದೆ ಇದು ಅನ್ನಭಾಗ್ಯ ಯೋಜನೆ. ಏನಿಲ್ಲ ಒಂದು ವಾರ ಬೇಕು ಇದರಲ್ಲಿ DBT ಬರಬೇಕಾದ್ರೆ. ಬಟ್ ನಾವು ಅಮೌಂಟ್ನ ತೊಗೊಂಡಿದ್ದೀವಿ, ಅದು ಯಾವುದು ಸ್ಟೇಟಸ್ ಚೆಕ್ ಮಾಡ್ಕೊಂಡು ತೊಗೊಂಡಿದ್ದೀವಿ. ಬಟ್ ಇದ್ರ ಸ್ಟೇಟಸ್ ತೋರಿಸ್ತಾ ಇಲ್ಲ, 1 ವೀಕ್ ಆಗಬೇಕು ಬಂದ ತಕ್ಷಣ. ಇವಾಗ ಇನ್ನೂ 4 ದಿನ ಆಯಿತು ಫ್ರೆಂಡ್ಸ್. ಇನ್ನೊಂದು 3-4 ದಿನ ಆದಮೇಲೆ ಸ್ಟೇಟಸ್ನ ಇದರಲ್ಲಿ ತೋರಿಸುತ್ತೆ. ಅನ್ನಭಾಗ್ಯ ಸ್ಕೀಮ್ ಅಂತ ಇಲ್ಲಿ ಕಾಣ್ತಾ ಇರ್ಬೋದು, ನಿಮ್ಮ ತಾಯಿಯವ್ರ ಹೆಸರಿದೆ. ಇಲ್ಲಿ 2024 ಒಂದೇ ಒಂದೇ ತೋರಿಸ್ತಾ ಇದೆ. ಬಟ್ ಇಲ್ಲಿ ಯಾವುದೂ ಇನ್ನೂ ತೋರಿಸ್ತಾ ಇಲ್ಲ. ಇಲ್ಲಿ ಬ್ಯಾಕ್ ಕರ್ಕೊಂಡು ಹೋದರೆ ಇಲ್ಲಿ ಬ್ಯಾಕ್ ಹೋಗಿ ನೋಡ್ತೀನಿ ನಾನು ಇವಾಗ. ಮತ್ತು ಓಲ್ಡ್ ಏಜ್ ಪೆನ್ಷನ್ ಇದೆ, ಮತ್ತು ಪ್ರಧಾನಮಂತ್ರಿ ಇದೆ, ಗೃಹಲಕ್ಷ್ಮಿ ಅನ್ನಭಾಗ್ಯ ಸ್ಕೀಮು. ನಾನಿವಾಗ ಗೃಹಲಕ್ಷ್ಮಿನ ಚೆಕ್ ಮಾಡ್ಕೋತೀನಿ. ಗೃಹಲಕ್ಷ್ಮಿ ನೋಡ್ತಾ ಬಂದರೆ 13 ತಾರೀಕೆ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ 13 ತಾರೀಕೆ ಬಂದಿದೆ, 2ನೇ ತಿಂಗಳು 2024 ಸಕ್ಸಸ್ ಅಂತ ಇದೆ. 2000 ರೂಪಾಯಿ 1 ವೀಕ್ ಆದ ನಂತರ ಇದರಲ್ಲಿ ತೋರಿಸ್ತಾ ಇದೆ. ಬಟ್ ನಾನು ಚೆಕ್ ಮಾಡ್ತಾ ಬಂದಿದ್ದೀನಿ, ಬಟ್ ಬಂದಿಲ್ಲ ಬಂದಿಲ್ಲ ಅನ್ಕೋತು ನಿನ್ನೆ ಚೆಕ್ ಮಾಡಿದೆ. ಅದು ಡೇಟ್ ಕೂಡ ಮೆನ್ಷನ್ ಆಗಿತ್ತು, 19ಕ್ಕೆ ಬಂದಿದೆ ಮತ್ತು 13 ತಾರೀಕು ಬಂದಿದೆ ಅಂತೇಳಿ ಕೂಡ ಮೆನ್ಷನ್ ಆಗಿತ್ತು ಅದರಲ್ಲಿ. ಇವಾಗ ಹೋದ ತಿಂಗಳು ಕೂಡ 1ನೇ ತಾರೀಕು ಜನವರಿ 13 ತಾರೀಕು ಬಂದಿತ್ತು ಕೂಡ. ಇದೇ 13 ತಾರೀಕು ಇದು ಕೂಡ ಸಕ್ಸಸ್ ಆಗಿದೆ. 1 ಮಂತ್ಗೆ ಕರೆಕ್ಟ್ 1 ಮಂತ್ಗೆ ಸಕ್ಸಸ್ ಆಗಿದೆ. ಬರುತ್ತೆ, ಇನ್ನೂ ವೇಟ್ ಮಾಡಿ, ಇನ್ನೊಂದು 2 ಡೇಸ್ನಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಆಲ್ ಅಮೌಂಟು. ವೇಟ್ ಮಾಡಿ, ಯಾವ ತಾರೀಕು ಬಂದಿದೆಯಲ್ಲ ಅದು 1 ಮಂತ್ ಆಗಲೇಬೇಕು, ಅದ್ರ ನಂತರ ಬರೋದಿಲ್ಲ, ಅದ್ರ ಒಳಗಡೆ ಬರೋದಿಲ್ಲ. ಇನ್ನೂ ಅಕ್ಕಿ ಹಣ ಬಿಡುಗಡೆ ಮಾಡ್ತಾಯಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ. ಇವಾಗ ನೋಡಿ ಬಂದರೂ ಬರ್ಬೋದು, ಇವತ್ತು ನೈಟ್ ಒಳಗೆ ಬರ್ಬೋದು. ಮತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಅಕ್ಕಿ ಹಣ. ಇವಾಗ ನೀವೆಲ್ಲ ನಿಮ್ಮ ಕಡೆ ಇದು ಕೂಡ ನಡೀತಾ ಇದೆ, ರೇಷನ್ ಹಂಚೋ ಕಾರ್ಯಕ್ರಮ ಕೂಡ ನಡೀತಾ ಇದೆ ನಿಮ್ಮ ಕಡೆ ಇವಾಗ ತಮ್ಮ ನಡೀತಾ ಇದೆ. ಇದು ಕೂಡ ಓಲ್ಡ್ ಏಜ್ ಪೆನ್ಷನ್ ಕೂಡ ನೋಡಿ 19ನೇ ತಾರೀಕೆ ಬಂದಿದೆ. ಇದು ಕೂಡ ಅನ್ನಭಾಗ್ಯ ಮತ್ತು ಇದು ಕೂಡ ಎರಡು ಒಂದೇ ತಾರೀಕೆ ಬಿಡುಗಡೆ ಮಾಡಿದ್ದಾರೆ. ಇದ್ರದ್ದು 19 ಆಗಿದೆ. ಬಟ್ ಇದು ಬೇರೆ ಸಪ್ರೇಟಾಗಿ ಬರುತ್ತೆ. ಇದು ಹಳಿ ಯೋಜನೆ ಅಲ್ವಾ, Indira Gandhi old age pension. ಇದು ಬಂದು ಮರುದಿನನೇ ಇದರಲ್ಲಿ ಪಬ್ಲಿಷ್ನ ಮಾಡ್ತಾರೆ. ಬಟ್ ಅದು ಆ ರೀತಿ ಪಬ್ಲಿಷ್ ಆಗೋದಿಲ್ಲ. ಬೇಕಾದ್ರೆ ನಾನು ಮುಂದಿನ ಮಂತ್ನಲ್ಲಿ ತೋರಿಸ್ಕೊಡ್ತೀನಿ ಯಾವ ಡೇಟಿಗೆ ಬಂದಿದೆ ಅಂತೇಳಿ.
ನೋಡಿ, ಇದು ಕೂಡ ಬಿಡುಗಡೆ ಆಗಿದೆ. ಹಲವಾರು ಜನ ಚೆಕ್ ಮಾಡ್ಕೊಳ್ಳಿ ಅಮೌಂಟ್ನ. ಬಂದಿಲ್ಲ, ಮೆಸೇಜ್ ಬಂದಿಲ್ಲ ಬ್ರೋ ಅಂತ ಕೇಳ್ತಿರ್ತಾರೆ. ಮೆಸೇಜ್ ಬರೋದಿಲ್ಲ ಯಾವುದೇ ಕಾರಣಕ್ಕೂ. ಮೆಸೇಜ್ ಒಂದೊಂದು ಬರುತ್ತೆ, ಒಮ್ಮೊಮ್ಮೆ ಬರೋದಿಲ್ಲ. ಆಲ್ಮೋಸ್ಟ್ 99% ಮೆಸೇಜ್ ಬರೋದೇ ಇಲ್ಲ ಫ್ರೆಂಡ್ಸ್. ಅದು 1% ಬಂದರೂ ಬರ್ಬೋದು, ಇಲ್ಲಾಂದರೆ ಇಲ್ಲ. ಚೆಕ್ ಮಾಡ್ಕೊಳ್ಳಿ, ಹತ್ತಿರದ ಶಾಪ್ಗೆ ಹೋಗಿ ಆಧಾರ್ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡೈರೆಕ್ಟ್ ಬ್ಯಾಂಕ್ ವಿಸಿಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಫೋನ್ಪೇನಲ್ಲಿ ಚೆಕ್ ಮಾಡ್ಕೊಳ್ಬೋದು ಅಮೌಂಟ್ ಕ್ರೆಡಿಟ್ ಆಗಿದೆ ಇಲ್ವಾ ಅಂತೇಳಿ. ಇದೇ ರೀತಿಯಾಗಿ ವಿಡಿಯೋಗಾಗಿ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, tata, bye bye.